ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ, ಕಾಮಾಕ್ಷಿ ಅಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಕೇಳ್ಕೊಳ್ತಾ ಇದ್ದೇನೆ. ಇಲ್ಲಿವರೆಗೂ ಸಾಕಷ್ಟು ಜ್ಯೋತಿಷ್ಯ ವಿಚಾರಗಳನ್ನು ತಿಳ್ಕೊಳ್ಳೋದಕ್ಕಾಗಲಿ ಕಲಿಯೋದಕ್ಕಾಗಲಿ ನಾನು ತಿಳಿಸ್ಕೊಟ್ಟಿದ್ದೆ. ಹಾಗೆ ಈ ದಿನವೂ ಕೂಡ ಒಂದು ಅತಿ ಮುಖ್ಯವಾದಂತಹ ವಿಚಾರ ಶಿಕ್ಷಣದ ಬಗ್ಗೆ. ಶಿಕ್ಷಣವನ್ನು ಯಾವ ರೀತಿ ನೋಡಬೇಕು ಮತ್ತು ಯಾತಕ್ಕಾಗಿ ಶಿಕ್ಷಣವನ್ನು ನೋಡಬೇಕು ಅನ್ನುವಂತಹ ವಿಚಾರ. ಪ್ರತಿಯೊಬ್ಬರೂ ಶಿಕ್ಷಣವನ್ನು ಪಡಿತಾರೆ. ಹಿಂದೆ ಗುರುಕುಲ ಶಿಕ್ಷಣ ಇತ್ತು, ಈಗ ವ್ಯಾಪಾರಿ ಶಿಕ್ಷಣ ಆಗಿದೆ. ಯಾರಲ್ಲಿ ಹಣ ಇರುತ್ತೋ ಅವರು ದೊಡ್ಡ ದೊಡ್ಡ ಶಿಕ್ಷಣವನ್ನು ಪಡೀತಾರೆ. ಆದರೆ ಶಿಕ್ಷಣವನ್ನು ಕಲ್ತಿರೋ ಶಿಕ್ಷಣನೇ ಒಂದು, ಅವ್ರು ಮಾಡುವ ಉದ್ಯೋಗವೇ ಇನ್ನೊಂದು. ಯಾಕೆ ಹೀಗೆ ಅನ್ನೋದು ಕೆಲವರಿಗೆ ಅರ್ಥನೇ ಆಗೋದಿರಲ್ಲ. ಅದನ್ನು ನಾವು ನಮ್ಮ ಜ್ಯೋತಿಷ್ಯದ ಮುಖಾಂತರ ಸರಿಯಾಗಿ ತಿಳಿದು ಆ ಪ್ರಕಾರದಲ್ಲಿಯೇ ಶಿಕ್ಷಣವನ್ನು ಮಾಡಿದಲ್ಲಿ ಆಗ ಆ ಶಿಕ್ಷಣ ಒಳ್ಳೆಯ ಕೆಲಸಕ್ಕೆ ಬರುತ್ತೆ ಮತ್ತು ತಾವು ಏನು ಕಲ್ತಿದ್ದೀವಿ ಅದೇ ಅದಕ್ಕೆ ತಕ್ಕನಾದಂತಹ ಉದ್ಯೋಗ ಕೂಡ ಸಿಗುತ್ತೆ. ಶಿಕ್ಷಣಕ್ಕೂ ಉದ್ಯೋಗಕ್ಕೂ ಅವಿನಾಭಾವ ಸಂಬಂಧ ಇದೆ. ಶಿಕ್ಷಣವನ್ನು ನೋಡಬೇಕಾದ್ರೆ ನಾಲ್ಕನೇ ಮನೆಯನ್ನು ನೋಡ್ತೇವೆ. ನಾಲ್ಕನೇ ಮನೆ ಚೆನ್ನಾಗಿದೆಯಾ, ಹಾಗಾದರೆ ಒಳ್ಳೆಯ ಶಿಕ್ಷಣ ಅಂತ ಹೇಳಿ. ಆದರೆ ನಾಲ್ಕನೇ ಮನೆ ಚೆನ್ನಾಗಿದ್ದಲ್ಲಿ ಪ್ರಾಥಮಿಕ ಶಿಕ್ಷಣ ಚೆನ್ನಾಗಿರುತ್ತೆ ಅಂಥೇಳಿ ಅರ್ಥ. ಪಿ ಯು ಸಿ ನಂತರದ ಶಿಕ್ಷಣ ನೋಡಬೇಕು ಅಂತಂದಾಗ ಒಂಬತ್ತನೇ ಮನೆಯನ್ನು ನೋಡಬೇಕಾಗುತ್ತೆ. ಆವಾಗ ಉನ್ನತ ಶಿಕ್ಷಣ ಅಲ್ಲಿ ಗೊತ್ತಾಗುತ್ತೆ ಯಾವ್ದು ಶಿಕ್ಷಣ ತಗೋಬೇಕು ಅಂತೇಳಿ. ಹಾಗಾದರೆ ಈ ನಾಲ್ಕು ಮತ್ತು ಒಂಬತ್ತನೇ ಮನೆಗಳನ್ನು ನೋಡಿದ ಕ್ಷಣ ನಮಗೆ ಉದ್ಯೋಗ ಆ ಶಿಕ್ಷಣದ ಉದ್ಯೋಗವೇ ಸಿಗುತ್ತಾ ಅಂದರೆ ಅದು ನೂರಕ್ಕೆ ಮೂವತ್ತು ಭಾಗ ಮಾತ್ರ. ಹಾಗಾದರೆ ಯಾವ ರೀತಿಯ ಶಿಕ್ಷಣವನ್ನು ನಾವು ಪಡಿಬೇಕು ಅನ್ನೋದಕ್ಕೆ ಪ್ರತಿಯೊಬ್ಬರೂ ಕೂಡ ಲಗ್ನದಿಂದ ಹತ್ತನೇ ಮನೆ, ಹತ್ತನೇ ಅಧಿಪತಿ, ನವಾಂಶದ ಹತ್ತನೇ ಅಧಿಪತಿ, ಹೀಗೆ ಹತ್ತರ ಅಧಿಪತಿಗಳನ್ನು ನೀವು ಮೊದಲು ಪರಿಶೀಲನೆ ನಡೆಸಬೇಕಾಗುತ್ತೆ. ಹತ್ತನೇ ಮನೆಯ ಏನನ್ನು ಸೂಚಿಸುತ್ತೆ, ಯಾವ ಉದ್ಯೋಗವನ್ನು ಸೂಚಿಸುತ್ತೆ, ಹತ್ತನೇ ಭಾವ ಯಾವ ಉದ್ಯೋಗವನ್ನು ಸೂಚಿಸುತ್ತೆ, ಆ ಉದ್ಯೋಗ ಉನ್ನತ ಶಿಕ್ಷಣದಲ್ಲಿ ಇದೆಯೇ ಅನ್ನೋದನ್ನು ಪರಿಶೀಲನೆ ಮಾಡಿಕೊಂಡು ಆ ಅದಕ್ಕೆ ತಕ್ಕನಾದಂತಹ ವಿದ್ಯಾಭ್ಯಾಸವನ್ನು ಮಾಡಿದಲ್ಲಿ ಏ ಯಾವ ಶಿಕ್ಷಣವನ್ನು ಪಡೆದಿರ್ತೀರೋ ಅದೇ ಶಿಕ್ಷಣದ ಉದ್ಯೋಗ ನಿಮಗೆ ದೊರಕುವ ಸಂಭವ ಇದೆ. ನೀವು ನೋಡಿರ್ಬೋದು, ಗಮನಿಸಿರ್ಬೋದು, ಆರ್ಟ್ಸ್, ಸೈನ್ಸ್, ಕಾಮರ್ಸ್ ಅಂತ ಮೂರು ಭಾಗ ಇರುತ್ತೆ. ಅದರಲ್ಲಿ ಹಲವಾರು ಭಾಗಗಳು ಬರುತ್ತವೆ. ಆರ್ಟ್ಸ್ ಓದಿದವರು, ಕಲಾ ವಿಭಾಗದಲ್ಲಿ ಓದಿದಂಥವರು ಇನ್ಯಾವುದೋ ಬ್ಯಾಂಕಿಂಗ್ನಲ್ಲೋ ಮತ್ತೆ ಇನ್ನೊಂದರಲ್ಲೋ ಉದ್ಯೋಗ ಮಾಡ್ತಾರೆ. ವಿಜ್ಞಾನವನ್ನು ಓದಿದಂಥವರು ವಕೀಲರಾಗಿಯೋ ಮತ್ತೊಂದಾಗಿಯೋ ಹೀಗೆ ಬದಲಾವಣೆ ಆಗ್ತಾ ಇರ್ತದೆ. ಅಂದರೆ ಅವರು ಓದಿರುವುದು ಒಂದು, ಸಿಕ್ಕಿರೋ ಕೆಲಸ ಇನ್ನೊಂದು ಆಗುತ್ತೆ. ಅದಕ್ಕಾಗಿ ನಾವು ಉದ್ಯೋಗವನ್ನು ನೋಡುವಾಗ, ಶಿಕ್ಷಣವನ್ನು ಕಲಿಬೇಕು ಅಂಥೇಳಿ ವಿಚಾರ ಮಾಡಿದಾಗ ಮೊದಲು ಹತ್ತನೇ ಮನೆಯನ್ನು ನಾವು ನೋಡಬೇಕು. ಈಗ ನಮ್ಮ ನಾನಿಲ್ಲಿ ನಿಮಗೆ ವಿಚಾರಗಳನ್ನು ತಿಳಿಸ್ಬೇಕಂದ್ರೆ ಅದನ್ನು ನೋಡಬೇಕಾದ್ರೆ ಮೊದಲು ನಾವು ರಾಶಿಗಳ ತತ್ವಗಳನ್ನು ಅರ್ತಿರಬೇಕಾಗುತ್ತೆ. ಪ್ರತಿ ರಾಶಿ ಅಂದರೆ ಅಗ್ನಿ ತತ್ವದ ರಾಶಿಗಳು ಯಾವುದು? ಮೇಷ, ಸಿಂಹ, ಧನುಸ್ಸು. ಪೃಥ್ವಿ ತತ್ವದ ರಾಶಿಗಳು ವೃಷಭ, ಕನ್ಯಾ, ಮಕರ. ವಾಯು ತತ್ವದ ರಾಶಿಗಳು ಮಿಥುನ, ತುಲಾ, ಕುಂಭ. ಹಾಗೆ ಜಲತತ್ವದ ರಾಶಿಗಳು ಕಟಕ, ವೃಶ್ಚಿಕ, ಮೀನ. ಅಗ್ನಿ ತತ್ವದ ರಾಶಿಗಳು ಏನು ಹೇಳುತ್ತೆ ಅಂತಂದರೆ, ಈ ಬೆಂಕಿಗೆ ಸಂಬಂಧಪಟ್ಟ, ಅಗ್ನಿ ಅಂದರೆ ಬೆಂಕಿ, ಬೆಂಕಿಗೆ ಸಂಬಂಧಪಟ್ಟ ಯಾವ ಕೆಲಸಗಳಿರುತ್ತೋ ಅಂಥ ಕೆಲಸಗಳನ್ನು ಅದು ಸೂಚನೆ ಕೊಡುತ್ತೆ. ಕಾರ್ಖಾನೆ, ಬೆಂಕಿ, ಲೋಹ, ಕಬ್ಬಿಣ, ಮುದ್ರಣ ಇಂತಹ ಕ್ಷೇತ್ರಗಳಲ್ಲಿ ಅವು ಅದು ಇದರಲ್ಲಿ ಪೊಲೀಸ್ ಕೂಡ ಬರುತ್ತೆ, ಆರ್ಮಿ ಬರುತ್ತೆ, ಮಿಲಿಟ್ರಿ ಬರುತ್ತೆ. ಅದು ಶಕ್ತಿಗೆ ಸಂಬಂಧಪಟ್ಟಂತಹ ಉದ್ಯೋಗಗಳು. ಹಾಗೆ ಆ ರಾಶಿಗಳಂದರೆ ಮೇಷ, ಸಿಂಹ, ಧನಸ್ಸು. ನಂತರ ಪೃಥ್ವಿ ತತ್ವದ ರಾಶಿಗಳಾದಂಥ ವೃಷಭ, ಕನ್ಯಾ, ಮಕರಗಳು ಪೃಥ್ವಿಗೆ ಸಂಬಂಧಪಟ್ಟಂಥದ್ದು ಭೂಮಿ, ವ್ಯವಸಾಯ, ಜವಳಿ, ವಾಣಿಜ್ಯ ಈ ಥರದ ಉದ್ಯೋಗವನ್ನು ಸೂಚಿಸುತ್ತೆ. ಹಾಗೆ ವಾಯುತತ್ವದ ರಾಶಿಗಳಂದರೆ ಮಿಥುನ, ತುಲಾ, ಕುಂಭ. ಇದು ಪತ್ರಿಕೋದ್ಯಮ, ಜ್ಯೋತಿಷ್ಯ, ತಾಂತ್ರಿಕ ಅಂದರೆ ಕಂಪ್ಯೂಟರ್ ಮುಂತಾದಂತಹ ತಂತ್ರ ವಿಜ್ಞಾನವನ್ನು ಈ ರಾಶಿಗಳು ಸೂಚಿಸುತ್ತೆ. ಹಾಗೆ ಜಲತತ್ವದ ರಾಶಿಗಳು ಅಂತಂದಾಗ ಕಟಕ, ವೃಶ್ಚಿಕ, ಮೀನ ಜಲತತ್ವದ ರಾಶಿಗಳು ಅನಿಸ್ಕೊಳ್ಳುತ್ತವೆ. ಈ ರಾಶಿಗಳು ಈ ನೌಕಾಯಾನ, ಮದ್ಯ ಅಂದರೆ ಸ್ಪಿರಿಟ್, ಮೀನುಗಾರಿಕೆ ಅಥವಾ ಜಲಕ್ಕೆ ಸಂಬಂಧಪಟ್ಟಂತಹ ಉದ್ಯೋಗ, ಹೈನುಗಾರಿಕೆ ಇರ್ಬೋದು, ನೀರಿನ ವ್ಯಾಪಾರ ಇರ್ಬೋದು. ಹೀಗೆ ಹಲವಾರು ವಿಧಾನಗಳು ಇಲ್ಲಿ ಬರ್ತವೆ. ಅದರ ನಂತರ ನಾವು ನೋಡಬೇಕಾಗಿದ್ದು ಗ್ರಹಗಳನ್ನು. ಗ್ರಹಗಳು ಯಾವ್ಯಾವ ಉದ್ಯೋಗವನ್ನು ಸೂಚಿಸುತ್ತವೆ ಅನ್ನೋದನ್ನು ನೋಡಬೇಕಾಗುತ್ತೆ. ಮೊದಲನೇದಾಗಿ ರವಿ ಸರ್ಕಾರಿ ಉದ್ಯೋಗವನ್ನು ಸೂಚಿಸುತ್ತೆ, ರಾಜಕೀಯ, ಅಧಿಕಾರ, ಮೆಡಿಸಿನ್, ಆಭರಣ, ಅರಣ್ಯ. ಇಲ್ಲಿ ಕೆಲವನ್ನಷ್ಟೇ ಬರೆದಿದ್ದೀನಿ. ಇದಕ್ಕೆ ಸಂಬಂಧಪಟ್ಟಂತಹ ಹಲವಾರು ಉದ್ಯೋಗಗಳು ರವಿಗೆ ಸಂಬಂಧಪಟ್ಟಂತೆ ಬರುತ್ತೆ. ನಂತರ ಚಂದ್ರ ಬಟ್ಟೆ, ಜವಳಿ, ನೌಕಾ ನೌಕೆ, ನರ್ಸಿಂಗು, ವಿಜ್ಞಾನ, ಸಂಗೀತ, ಅಡುಗೆ, ಅರೆ ಸರ್ಕಾರಿ ನೌಕರಿ, ಹೀಗೆ ಚಂದ್ರನು ಸೂಚಿಸ್ತಾನೆ. ನಂತರ ಕುಜ ಮಿಲಿಟರಿ, ಪೊಲೀಸ್, ದಂತ ವೈದ್ಯರು, ಆಯುಧ ಆಯುಧ ತಯಾರಕರು, ಕ್ಷೌರಿಕರು, ಹೀಗೆ ಇಂತಹ ಉದ್ಯೋಗವನ್ನು ಕುಜ ಸೂಚಿಸ್ತಾನೆ. ಅದರ ನಂತರ ಗುರು. ಗುರು ಶಿಕ್ಷಣ, ಸ್ತ್ರೀರೋಗ ತಜ್ಞರು, ವೈದ್ಯರು, ಕಾನೂನು ಪಂಡಿತರು, ನ್ಯಾಯಾಧೀಶರು, ಧರ್ಮ ಪರಿಪಾಲಕರು ಅಂದರೆ ಪುರೋಹಿತರು ಮುಂತಾದ ವಿಧಾನಗಳನ್ನು ಅದು ತೋರಿಸುತ್ತೆ. ಶುಕ್ರನಿಗಾದರೆ ಸಂಗೀತ, ಸಿನಿಮಾ, ಛಾಯಾಗ್ರಹಣ, ಮಾಡ್ಲಿಂಗು, ಫ್ಯಾನ್ಸಿ ವಿಚಾರಗಳನ್ನು ಶುಕ್ರ ಸೂಚಿಸ್ತಾನೆ. ಹಾಗೆ ಶನಿ ಜ್ಯೋತಿಷ್ಯವನ್ನು ಸೂಚಿಸ್ತಾನೆ, ಕಾನೂನು, ಉತ್ಖನನ, ಕೃಷಿ, ಗಣಿಗಾರಿಕೆ, ಜೈಲು, ಕಬ್ಬಿಣದ ವಸ್ತುಗಳ ಉದ್ಯೋಗ. ರಾಹು ಯಾವಾಗಲೂ ರಿಸರ್ಚ್, ಸಂಶೋಧನೆ, ವಿದೇಶ ವಿದೇಶ ಪ್ರವಾಸ, ವಿದೇಶಯಾನ, ಚರ್ಮ, ಕಂಪ್ಯೂಟರ್, ಮಾಹಿತಿ ತಂತ್ರಜ್ಞಾನ ಇಂತಹ ಕ್ಷೇತ್ರಗಳ ಉದ್ಯೋಗವನ್ನು ಸೂಚಿಸ್ತಾನೆ. ಅದೇ ಕೇತು ಆದರೆ ಮೆಡಿಸಿನ್, ಔಷಧ, ಜ್ಯೋತಿಷ್ಯ, ಧಾರ್ಮಿಕ ಬೋಧನೆ, ಅತೀಂದ್ರಿಯ ಶಕ್ತಿಗಳು, ಮೇಲೆ ನಿಗೂಢವಾದಂತಹ ಉದ್ಯೋಗಗಳು. ಅವರು ಯಾವ ಉದ್ಯೋಗ ಮಾಡ್ತಾರೆ ಅಂದರೆ ಯಾರಿಗೂ ಏನೂ ಗೊತ್ತಾಗೋದಿಲ್ಲ. ಅಂತಹ ನಿಗೂಢ ಉದ್ಯೋಗಗಳನ್ನು ಕೇತು ಗ್ರಹ ಸೂಚಿಸುತ್ತೆ. ಇದನ್ನು ನೋಡಿ ಆದ ನಂತರ ಭಾವಗಳನ್ನು ನೋಡಬೇಕು. ಇದು ರಾಶಿಗಳು, ರಾಶಿಗಳು ಬೇರೆ, ಭಾವಗಳು ಬೇರೆ. ಯಾವ ಭಾವ ಅಂತ, ಒಂದನೇ ಭಾವ ಸ್ವಂತ ಯೋಚನೆಯಿಂದ ಉದ್ಯೋಗವನ್ನು ಮಾಡ್ತಾರೆ. ಎರಡನೇ ಭಾವ ವಾಣಿಜ್ಯ, ಬ್ಯಾಂಕಿಂಗು, ಜ್ಯುವೆಲರಿ, ಕುಟುಂಬ. ಮೂರನೇ ಭಾವ ಸಂಪರ್ಕ, ದಲ್ಲಾಳಿ, ಪ್ರಯಾಣ, ಮಾರ್ಕೆಟಿಂಗ್, ಪತ್ರಿಕೆ, ತಂತ್ರಜ್ಞಾನ, ಯೂಟ್ಯೂಬ್ ಇಂತಹ ವಿಚಾರಗಳನ್ನು ಸೂಚಿಸುತ್ತೆ. ಹಾಗೆ ನಾಲ್ಕನೇ ಭಾವ ವಾಹನ, ಶಿಕ್ಷಣ, ಹೋಟೆಲ್, ರಿಯಲ್ ಎಸ್ಟೇಟ್ ಇಂತಹ ವಿಚಾರಗಳನ್ನು ನಾಲ್ಕನೇ ಭಾವ ಸೂಚಿಸುತ್ತೆ. ಐದನೇ ಭಾವ ಫ್ಯಾಷನ್, ಸಾಫ್ಟ್ವೇರ್, ಚಿಕಿತ್ಸೆ ಅಥವಾ ಔಷಧ ಇದನ್ನು ಸೂಚಿಸುತ್ತೆ. ಆರನೇ ಭಾವ ಗುಡಿ ಕೈಗಾರಿಕೆ, ದಿನಗೂಲಿ, ಸೇವಾ ಕಾರ್ಯ ಇಂತಹವುಗಳನ್ನು ಆರನೇ ಭಾವ ಸೂಚಿಸುತ್ತೆ. ಏಳನೇ ಭಾವ ವ್ಯವಸಾಯ, ಜನಸಂಪರ್ಕ ಅಥವಾ ವ್ಯವಹಾರ ಇವುಗಳನ್ನು ಏಳನೇ ಭಾವ ತೋರಿಸುತ್ತೆ. ಎಂಟನೇ ಭಾವ ಆದರೆ ಸಂಶೋಧನೆ, ನಿಗೂಢತೆ, ವಿಜ್ಞಾನ, ತಾಂತ್ರಿಕತೆ, ಜ್ಯೋತಿಷ್ಯ ಮೊದಲಾದವುಗಳನ್ನು ಎಂಟನೇ ಭಾವ ಸೂಚಿಸುತ್ತೆ. ಹಾಗೆ ಒಂಬತ್ತನೇ ಭಾವ ಯಾವಾಗಲೂ ಕೆಲಸದಲ್ಲಿ ಬದಲಾವಣೆಗಳು, ಆಗಾಗ ವೃತ್ತಿಯಲ್ಲಿ ಬದಲಾವಣೆಗಳು, ಸಹಾಯ, ಇನ್ನೊಬ್ಬರ ಸಹಾಯ, ಧರ್ಮದ ಕಾರ್ಯ, ಅರ್ಚಕರು, ಪುರೋಹಿತರು ಮುಂತಾದವರು ಈ ವಿಭಾಗದಲ್ಲಿ ಬರ್ತಾರೆ. ಹತ್ತನೇದಾದರೆ ಒಬ್ಬ ದೊಡ್ಡ ಅಧಿಕಾರಿ, ಉನ್ನತ ಹುದ್ದೆ, ರಾಜಕೀಯ ಸ್ಥಾನಮಾನ ಮೊದಲಾದವುಗಳು ಹತ್ತನೇ ಮನೆ ಸೂಚಿಸುತ್ತೆ. ಹನ್ನೊಂದನೇ ಮನೆ ಆದರೆ ಯಾವುದೇ ಕೆಲಸವನ್ನು ಮಾಡಿ ಅದು ಅದರ ಇಚ್ಛೆಯನ್ನು ಪೂರ್ಣ ಮಾಡುವಂತಹ ಭಾವ. ಹನ್ನೆರಡನೇ ಭಾವ ನಷ್ಟವನ್ನು ಸೂಚಿಸುತ್ತೆ, ವಿದೇಶವನ್ನು ತೋರಿಸುತ್ತೆ, ಜೈಲನ್ನು ತೋರಿಸುತ್ತೆ, ಆಸ್ಪತ್ರೆಯ ಉದ್ಯೋಗಗಳನ್ನು ತೋರಿಸುತ್ತೆ. ಈ ರೀತಿ ಭಾವಗಳನ್ನು ನೋಡಿಕೊಂಡು ಹತ್ತನೇ ಭಾವ ಯಾವ ವೃತ್ತಿಯನ್ನು ತೋರಿಸುತ್ತೆ, ಹತ್ತನೇ ಮನೆಯಲ್ಲಿರುವಂತಹ ಗ್ರಹ ಯಾವುದು, ಅದರ ಭಾವ ಯಾವುದು, ಮತ್ತೆ ರಾಶಿ ಯಾವುದು, ಇವುಗಳನ್ನು ನೋಡಿ ಸಮತೋಲನ ಮಾಡಿಕೊಂಡು ಒಂಬತ್ತನೇ ಮನೆಯ ಅಧಿಪತಿ, ಒಂಬತ್ತನೇ ಮನೆ ಅದರಲ್ಲಿ ಆ ಶಿಕ್ಷಣವನ್ನು ತೋರಿಸಿದ್ದರಲ್ಲಿ ಆ ಶಿಕ್ಷಣದ ಮೂಲಕ ತಾವುಗಳು ಒಳ್ಳೆಯ ಶಿಕ್ಷಣ ಪಡೆದು ಒಳ್ಳೆಯ ಹುದ್ದೆಯಲ್ಲಿ ಅಥವಾ ಉದ್ಯೋಗದಲ್ಲಿ ಮುಂದುವರೆದು ಕೀರ್ತಿ, ಲಾಭ ಎಲ್ಲ ಗಳಿಸಲಿಕ್ಕೆ ಅನುಕೂಲ ಆಗುತ್ತೆ. ಈ ರೀತಿ ಹತ್ತನೇ ಮನೆಯನ್ನು ನೋಡಿ, ಹತ್ತನೇ ಅಧಿಪತಿಯನ್ನು ನೋಡಿ, ಹತ್ತನೇ ಭಾವವನ್ನು ನೋಡಿ, ರಾಶಿಗಳನ್ನು ನೋಡಿ, ಗ್ರಹಗಳನ್ನು ನೋಡಿ, ಹತ್ತನೇ ಭಾವದಲ್ಲಿರುವಂತಹ ಗ್ರಹ ಮತ್ತು ಒಂಬತ್ತನೇ ಭಾವದ ಗ್ರಹಗಳನ್ನು ಸಮೀಕರಿಸಿ ಆ ನಂತರ ನೀವು ನಿಮಗೆ ಬೇಕಾದಂತಹ ಶಿಕ್ಷಣವನ್ನು ಅದರ ಮೂಲಕ ಆರಿಸಿಕೊಂಡು ನೀವು ವಿದ್ಯೆಯನ್ನು ಸಂಪಾದಿಸಿದಲ್ಲಿ ಒಳ್ಳೆಯ ಉದ್ಯೋಗ ಖಂಡಿತ ದೊರೆಯುತ್ತೆ. ಆದರೆ ಈ ಇತ್ತೀಚೆಗೆ ಉದ್ಯೋಗವೂ ಕೂಡ ಹಣದ ಮೇಲೆ ನಿಂತಿರೋದ್ರಿಂದ ಅದರ ಕಡೆಯೂ ಗಮನ ಹರಿಸೋದು ತುಂಬ ಒಳ್ಳೆಯ ಸಂಗತಿಯಾಗಿದೆ ಅಂತ ಹೇಳಿ ತಿಳಿಸ್ತಾ ಇದ್ದೇನೆ. ಈ ದಿನದ ಈ ವಿಚಾರ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಖಂಡಿತ ಸಿಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.